Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಏನಪ್ಪ ಅಂದರೆ ಸಂಕಲಿತ ಗದ್ಯ ಭಾಗ ಮೇರಾ ದೇಶ್ ಮೇರಿ ಮಾ ಅನ್ನುವಂತಹ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡೋಣ. ಹಾಗಾದರೆ ಏನಪ್ಪ ಅಂದರೆ ಇದನ್ನು ಬರೆದವರು ಆಶಾರಾಮ್ ತ್ಯಾಗಿ ಅನ್ನೋರು. ಅವ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಆಶಾರಾಮ್ ತ್ಯಾಗಿಜಿ ಭಾರತೀಯ ಸೇನಾಕ್ಕೆ ಮೇಜರ್ ಥೇ. ಆಶಾರಾಮ್ ತ್ಯಾಗಿಯವರು ಭಾರತ ಸೇನೆಯ ಏನಪ್ಪ ಅಂದರೆ ಮೇಜರ್ ಆಗಿದ್ದರು. इक्कीस सितंबर उन्नीस सौ पैंसठ के भारत पाकिस्तान युद्ध में शहीद हुए। युद्धोपरांत उन्हें महावीर चक्र प्रदान कर सम्मानित किया गया। ಸಾರಿ, ವೆರಿ ಸಾರಿ, ಇವರು ಏನಪ್ಪ ಅಂದರೆ ಚಾಪ್ಟರ್ನ ಮುಖ್ಯ ಭಾಗ ಲೇಖಕರಲ್ಲ, ಸಾರಿ ವೆರಿ ಸಾರಿ ಅಂತ ಹೇಳ್ತಾ ಏನಪ್ಪ ಅಂದರೆ ಇಪ್ಪತ್ತೊಂದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ನಡೆದಂತಹ ಭಾರತ ಪಾಕಿಸ್ತಾನ್ ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿದಂಥವರು. ಯುದ್ಧೋಪರಾಂತ್ ಉನ್ಹೆ ಮಹಾವೀರ್ ಚಕ್ರ ಪ್ರದಾನ್ ಕರ್ ಸಮ್ಮಾನಿತ್ ಕಿಯಾ ಗಯಾ. ಹೌದಾ, ಯುದ್ಧದ ನಂತರ ಅವರಿಗೆ ಮಹಾವೀರ ಚಕ್ರವನ್ನು ನೀಡಿ ಸಮ್ಮಾನಿಸಲಾಗಿದೆ. ಇನ್ನು ಈ ಚ ಪಾಠಕ್ಕೆ ಸಂಬಂಧಿಸಿದಂತಹ ಶಬ್ದಾರ್ಥಗಳು. ಹಮ್ಲಾ, ಹಮ್ಲಾ ಆಕ್ರಮಣ, ಹೌದಾ, ಆಕ್ರಮಣ ಅಥವಾ ಕನ್ನಡದಲ್ಲಿ ನಾವು ದಾಳಿ ಅಂತ ಕರಿತೀವಿ. ಚೌಕಾದೇನ, ಚೌಕಾದೇನ ಚಕಿತ್ಕರಣ, ವಿಸ್ಮ ಏನು ವಿಸ್ಮಿತ್ಕರಣ, ಬೆಚ್ಚಿ ಬೀಳಿಸು ಕನ್ನಡದಲ್ಲಿ. ರುಂದ್ಜಾನ, ಹೌದಾ, ಗದ್ರ ದೋಹಾನ್, ಗದ್ಗತಿನಾಗು, ಹೌದಾ, ರುಂದ್ಜಾನ ಗದ್ಗತಿನಾಗು. ಮಮತ್ವ, ಮಮತ್ವ ಮಮತಾ ಮಮತೆ. ತೋಡ್ನ, ತೋಡ್ನ ವಸ್ತುಕೆ ಟುಕಡೆ ಕರಣ, ತೋಡ್ನ ವಸ್ತುಕೆ ಟುಕಡೆ ಕರಣ ಮುರಿಯುವುದು. ಅಭೇದ್ ಜಿಸ್ಕಾ ತೋಡ್ ನ ಜಾಯೆ, ಜಿಸ್ಕಾ ತೋಡ್ ನ ಜಾಯೆ ಮುರಿಯಲಾಗದ. ಆಮೇಲೆ ಜೂಜನ, ಜೂಜನ ಲಡನ ಯುದ್ಧ ಮಾಡುವುದು. ದಾಯಿತ್ವ, ದಾಯಿತ್ವ ಜಿಮ್ಮೆದಾರಿ, ಹೊಣೆಗಾರಿಕೆ, ಜವಾಬ್ದಾರಿ. ಮೌತ್, ಮೌತ್ ಮರಣ, ಸಾವು. ಇನ್ನು ಸಂಭಾಲ್ನ, ಸಂಭಾಲ್ನ ಭಾರ್ ಊಪರ್ ಲೇನಾ, ಸಂಕಟ ಸೆ ಬಚಾನ, ಸಹಿ ಸಲಾಮತ್ ರಖನಾ, ಸರಿಯಾಗಿ ಕಾಪಾಡುವುದು. ದಿಲ್ ದಹಲಾನ, ದಿಲ್ ದಹಲಾನ ಭಯಭೀತ್ ಕರಣ, ಭಯಪಡಿಸುವಂತಹ. ಇಂತಜಾರ್, ಇಂತಜಾರ್ ಪ್ರತೀಕ್ಷಾ, ಕಾಯುವಿಕೆ. ಆಮೇಲೆ ಧ್ವಸ್ತ್, ಧ್ವಸ್ತ್ ನಾಶ.
ಇನ್ನು ಪುನೀತ್, ಪುನೀತ್ ಪವಿತ್ರ, ಪವಿತ್ರ, ಚುನೆ ಚುನೌತಿ, ಚುನೌತಿ ಲಲ್ಕಾರ್ ಸವಾಲು. ಇವೇನಪ್ಪ ಅಂದರೆ ಪಾಠದಲ್ಲಿರುವಂಥ ಪ್ರಮುಖ ಪದಗಳ ಶಬ್ದಾರ್ಥಗಳು ಹಿಂದಿಯಲ್ಲೂ ಮತ್ತು ಕನ್ನಡದಲ್ಲೂ ನೋಡಿದ್ವಿ. ಇನ್ನು ಅಭ್ಯಾಸ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಏಕವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಭಾರತ್ ಪರ್ ದುಶ್ಮನ್ ನೇ ಕಬ್ ಆಕ್ರಮಣ ಕಿಯಾ? ಭಾರತದ ಮೇಲೆ ವೈರಿಗಳು ಯಾವಾಗ ಯುದ್ಧವನ್ನು ಸಾರಿದ್ರು? ಆಕ್ರಮಣ ಕಿಯಾ, ಯುದ್ಧವನ್ನು ಸಾರಿದ್ರು. ಭಾರತ್ ಪರ್ ದುಶ್ಮನ್ ನೇ ಉನ್ನೀಸ್ ಸೌ ಪೈಸಠ್ ಮೇ ಆಕ್ರಮಣ ಕಿಯಾ. ಭಾರತದ ಮೇಲೆ ವೈರಿಗಳು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಏನಪ್ಪ ಅಂದರೆ ಯುದ್ಧವನ್ನು ಸಾರಿದರು. ಎರಡನೇ ಪ್ರಶ್ನೆ, ಮೇಜರ್ ಕೋ ತುರಂತ್ ಕಿಸ್ಕಾ ಸ್ಮರಣ ಹೋ ಗಯಾ? ಮೇಜರ್ ಅವ್ರಿಗೆ ಯಾರ ಒಮ್ಮಿಂದೊಮ್ಮೆಲೆ ಯಾರ ನೆನಪಾಗುತ್ತೆ? ಹೌದಾ? ಉತ್ತರ, ಮೇಜರ್ ಕೋ ತುರಂತ್ ಮಾತೃಭೂಮಿ ಕಾ ಸ್ಮರಣ ಹೋ ಗಯಾ. ಮೇಜರ್ ಅವ್ರಿಗೆ ಏನು ಒಮ್ಮಿಂದೊಮ್ಮೆಲೆ ಮಾತೃಭೂಮಿಯ ಸ್ಮರಣ ಆಗ್ತದೆ. ಪ್ರಶ್ನೆ ಮೂರು, ಭಾರತೀಯ ಸೇನಾ ಕೆ ಲಿಯೆ ಕಿಸ್ ನಹರ್ ಕಾ ಕ್ಷೇತ್ರ ಚುನೌತಿ ಕಿ ದೀವಾರ್ ಬನ್ ಖಡಾ ಥಾ? ಭಾರತೀಯ ಸೇನಾ ಕೆ ಲಿಯೆ ಕಿಸ್ ನಹರ್ ಕಾ ಕ್ಷೇತ್ರ ಚುನೌತಿ ಕಿ ದೀವಾರ್ ಬನ್ ಖಡಾ ಥಾ? ಭಾರತೀಯ ಸೇನೆಗೆ ಯಾವ ಒಂದು ಪ್ರದೇಶದ ಏನಪ್ಪ ಅಂದರೆ ಯಾವ ಒಂದು ಪ್ರದೇಶ ಅತ್ಯಂತ ಕಠಿಣವಾದ ಗೋಡೆಯಾಗಿ ಅವ್ರ ಮುಂದೆ ಸವಾಲಾಗಿ ನಿಂತಿತ್ತು? ಭಾರತೀಯ ಸೇನಾ ಕೆ ಲಿಯೆ ಇಚ್ಚೋಗಿಲ್ ಇಚ್ಚೋಗಿಲ್ ನಹರ್ ಕಾ ಕ್ಷೇತ್ರ ಚುನೌತಿ ಕಾ ದಿವಾರ್ ಬನ್ನ ಖಡಾ ಥಾ. ನೋಡ್ರಿ, ಭಾರತೀಯ ಸೇನೆಗೆ ಇಚ್ಚೋಗಿಲ್ ನಹರ್ ಅನ್ನುವಂಥ ಒಂದು ಕ್ಷೇತ್ರ, ಹೌದಾ, ಅತ್ಯಂತ ಕಠಿಣವಾದ ಗೋಡೆಯಾಗಿ ಅವರ ಮುಂದೆ ಇತ್ತು. ಕ್ವಶನ್ ನಂಬರ್ ನಾಲ್ಕು, ಇಚ್ಚೋಗಿಲ್ ನಹರ್ ಕೋ ತೋಡ್ನೆ ಕೆ ಲಿಯೆ ಕೌನ್ ತಯಾರ್ ಥೇ? ಇಚ್ಚೋಗಿಲ್ ನಹರ್ ಅನ್ನ ಮುರಿಲಿಕ್ಕೆ ಯಾರು ತಯಾರಾಗಿದ್ದರು? ಇಚ್ಚೋಗಿಲ್ ನಹರ್ ಕೋ ತೋಡ್ನೆ ಕೆ ಲಿಯೆ ಮೇಜರ್ ತಯಾರ್ ಥೇ. ಇಚ್ಚೋಗಿಲ್ ಏನಪ್ಪ ಅಂದರೆ ನಹರನ್ನು ಮುರಿಲಿಕ್ಕೆ ಮೇಜರ್ ಅವರು ತಯಾರಾಗಿದ್ದರು. ಕ್ವಶನ್ ನಂಬರ್ ಐದು ಐದು ಮೇಜರ್ ನೆ ಕಿಸ್ಕಿ ಪರವಾಹ ನಹಿ ಕರ್ತೆ ಹುಯೆ ಮೋರ್ಚಾ ಕೋ ಸಂಭಾಲ? ಹೌದಾ, ಮೇಜರ್ ಅವರು ಯಾವುದರ ಚಿಂತೆಯನ್ನು ಮಾಡದೆ, ಹೌದಾ, ತಮ್ಮ ಏನಪ್ಪ ಅಂದರೆ ತಮ್ಮ ಏನು ಸೈನ್ಯ ಏನು ಮುಖ್ಯಸ್ಥ ಇದಿತ್ತಲ್ಲ ಮೋರ್ಚಾ, ಅದನ್ನು ಸಂಭಾಳಿಸಿದ್ರು. ಮೇಜರ್ನೇ ಮೋತ್ ಕಿ ಪರವಾಹ ನ ಕರ್ತೆ ಹುಯೆ, ಮೇಜರ್ ಅವರು ತಮ್ಮ ಜೀವದ ಹಂಗನ್ನು ತೊರೆದು, ಹೌದಾ, ಮೋರ್ಚಾ ಕೋ ಸಂಭಾಲ, ಹೌದಾ, ಆ ಏನು ಪರಿಸ್ಥಿತಿ ಇತ್ತಲ್ಲ ಅದನ್ನು ನಿಭಾಯಿಸಿದ್ರು. ಕ್ವಶನ್ ನಂಬರ್ ಸಿಕ್ಸ್, ಮೇಜರ್ನೇ ಅಧಿಕಾರಿಯೋ ಸೆ ಕ್ಯಾ ಕಹಾ? ಮೇಜರ್ ಅವರು ಅಧಿಕಾರಿಗಳಿಗೆ ಏನು ಹೇಳಿದ್ರು? ಉತ್ತರ, ಮೇಜರ್ನೆ ಕಹಾ ಮೇರಿ ಮಾತಾ ಸಾರಿ ಮೇಜರ್ನೆ ಕಹಾ ಮೇರಿ ಮಾँ तक संदेशा पहुंचा देना कि तुम्हारे बेटे ने गोलियों गोलियां सीने पर ही खाई है, पीठ पर नहीं. ಮೇಜರ್ ಅವರು ಏನು ಹೇಳಲಿಕ್ಕೆ ಹೇಳಿದ್ರಪ್ಪ ಅಂದರೆ ತಮ್ಮ ತಾಯಿಗೆ, ಹೌದಾ, ನನ್ನ ತಾಯಿಗೆ ಒಂದು ಸಂದೇಶವನ್ನು ಮುಟ್ಟಿಸ್ರಿ, ನಾನು ಶತ್ರುಗಳ ಗುಂಡನ್ನು ಎದೆಯ ಮೇಲೆ ಹೊಂದಿದ್ದೇನೆ ಹೊರತು ನನ್ನ ಬೆನ್ನಿನ ಮೇಲೆ ಅಲ್ಲ. ಅಂದರೆ ಶತ್ರುಗಳಿಗೆ ನಾನು ಎದೆ ತೋರಿಸೋನು ಹೊರತು ಬೆನ್ನನ್ನು ತೋರಿಸೋನಲ್ಲ ಅಂತ ತಾಯಿಗೆ ಹೇಳ್ರಿ ಅಂತ ಸಂದೇಶವನ್ನು ಕೊಟ್ಟಿದ್ದ. ಕ್ವಶನ್ ನಂಬರ್ ಏಳು, ಮೇಜರ್ आशाराम त्यागी ने मातृभूमि की रक्षा में किसकी बाजी लगा दी थी? मेजर आशाराम त्यागी ने मातृभूमि की रक्षा के लिए अपनी प्राणों की बाजी लगा दी थी. ಮೇಜರ್ ಆಶಾರಾಮ್ ತ್ಯಾಗಿ ಅವರು ಮಾತೃಭೂಮಿಯ ರಕ್ಷಣೆಗಾಗಿ ಯಾವುದರ ಪಣ ಯಾವುದನ್ನು ಪಣಕ್ಕಿಟ್ಟಿದ್ರು? ಮೇಜರ್ ಆಶಾರಾಮ್ ತ್ಯಾಗಿ ಅವರು ಮಾತೃಭೂಮಿಯ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ರು. Question number eight, major Asharam Tyagi ने किसे दिए हुए वचनों का पालन किया? मेजर आशाराम त्यागी ने माँ को दिए हुए वचनों का पालन किया. ಮೇಜರ್ ಆಶಾ ಮೇಜರ್ ಆಶಾರಾಮ್ ತ್ಯಾಗಿಯವರು ಯಾರಿಗೆ ಕೊಟ್ಟಂತಹ ಏನಪ್ಪ ಅಂದ್ರೆ ವಚನವನ್ನು ಪಾಲಿಸಿದ್ರು? ಮೇಜರ್ ಆಶಾರಾಮ್ ತ್ಯಾಗಿಯವರು ತಮ್ಮ ತಾಯಿಗೆ ಕೊಟ್ಟಂತಹ ವಚನವನ್ನು ಪಾಲಿಸಿದ್ರು. ओके, क्वेश्चन में नंबर टू, दो तीन वाक्यों में उत्तर लिखिए. क्वेश्चन नंबर सेवेंटीन, सैनिकों को तुरंत वापस आने का संदेश अचानक क्यों दिया गया? ಸೈನಿಕರಿಗೆ, ಹೌದಾ, ಬೇಗನೆ ಹಿಂಬ ಹಿಂದೆ ಬರಲು ಆದೇಶವನ್ನು ಅಚಾನಕ್ಕಾಗಿ ಯಾಕೆ ಕೊಡಲಾಗಿತ್ತು? दुश्मन देश पाकिस्तान ने भारत पर आक्रमण कर दिया था. दुश्मन देश पाकिस्तान ने भारत पर आक्रमण कर दिया था, इसलिए सैनिकों को तुरंत वापस आने का आदेश अचानक दिया गया. ಹೌದಾ, ವೈರಿಗಳ ದೇಶವಾದ ಪಾಕಿಸ್ತಾನದಿಂದ ಭಾರತದ ಮೇಲೆ ಆಕ್ರಮಣ ಮಾಡಲಾಗಿತ್ತು. ಇದಕ್ಕಾಗಿ ಏನಪ್ಪ ಅಂದರೆ ನಮ್ಮ ಸೈನಿಕರಿಗೆ ವಾಪಸ್ ಬರುವಂತೆ ಆದೇಶವನ್ನು ನೀಡಲಾಗಿತ್ತು. ಇನ್ನು ಕ್ವಶನ್ ನಂಬರ್ ಏಯ್ಟೀನ್ ಅಥವಾ ಏನು ಸೆಕೆಂಡ್, ದೋ ತೀನ್ ವಾಕ್ಯ ಮೇ ಸೆಕೆಂಡ್ ಅಂತ ಹೇಳ್ಬೋದು. युद्ध भूमि जाने से पहले मेजर ने जब माँ को प्रणाम किया तब दोनों की स्थिति कैसी थी? ಹೌದಾ, ಯುದ್ಧ ಭೂಮಿಗೆ ಹೊರಡೋ ಮುಂಚೆ ಮೇಜರ್ ಅವರು ತಮ್ಮ ತಾಯಿಯನ್ನು ಭೇಟಿ ಆದಾಗ, ಹೌದಾ, ಪ್ರ ತಾಯಿಯವರ ಗೆ ನಮಸ್ಕಾರ ಮಾಡಬೇಕಾದ್ರೆ ಇಬ್ಬರ ಸ್ಥಿತಿ ಹೇಗಿತ್ತು? ಮೇಜರ್ ಕಿ ಮಾ ಕಾ ಮಮತ್ವ जाग उठा, आंखों से आंसू भर आए और उन्होंने बेटे को सीने से लगा दिया. ऐसी स्थिति में मेजर का गला भी रुंध गया था. ಮೇಜರ್ ಅವರು ತಮ್ಮ ತಾಯಿಯ ಮಮತ್ವ ಏನಪ್ಪ ಅಂದರೆ ಒಮ್ಮೆ ಜಾಗರೂಕವಾಗಿತ್ತು. ಅವರ ತಾಯಿಯ ಕಣ್ಣುಗಳಲ್ಲಿ ಏನಪ್ಪ ಅಂದರೆ ನೀರು ತುಂಬಿದ್ವು. ಆಮೇಲೆ ಉನ್ಹೋನೆ ಏನಪ್ಪ ಅಂದರೆ ಅವರು ತಮ್ಮ ಮಗನನ್ನು ತಮ್ಮ ಅಪ್ಕೊಂಡು, ಹೌದಾ, ಏನಪ್ಪ ಅಂದರೆ ಅಪ್ಕೊಂಡು ಕಣ್ಣೀರನ್ನು ಸುರಿಸಲಿಕ್ಕೆ ಪ್ರಾರಂಭಿಸಿದ್ರು. ಆವಾಗ ಮೇಜರ್ ಅವರು ಕೂಡ ಏನೋ ಅವರ ಧ್ವನಿ ಗದ್ಗದಿತವಾಗಿತ್ತು, ಕಂಠ ತುಂಬಿ ಬರ್ತಾ ಇತ್ತು, ರೂಂದ್ ಗಯಾ ಥಾ. क्वेश्चन नंबर थ्री, युद्ध भूमि को जाते हुए पुत्र के सिर पर हाथ रखकर माँ ने क्या आशीर्वाद दिया? ಯುದ್ಧಕ್ಕೆ ಹೊರಟಿದ ಪುತ್ರನ ತಲೆಯ ಮೇಲೆ ತಾಯಿ ಕೈ ಇಟ್ಟು, ಹೌದಾ, ಏನಂತ ಆಶೀರ್ವಾದ ಮಾಡಿದ್ರು? माँ ने आशीर्वाद देते हुए कहा कि बेटे, इस समय राष्ट्र रक्षा की प्रत्येक भारतीय का सबसे बड़ा कर्तव्य है। जाओ और दृढ़त्व दृढ़ता से अपने कर्तव्य का पालन करो। याद रहे, भारतीय परंपरा सीने पर गोली खाने की है, पीठ पर नहीं। ಹೌದಾ, ತಾಯಿಯ ಆಶೀರ್ವಾದ, ತಾಯಿ ಮಗನಿಗೆ ಆಶೀರ್ವಾದವನ್ನು ಕೊಡ್ತಾ ಹೇಳಿದ್ರು, ಬೇಟೆ इस समय राष्ट्र रक्षा ही प्रत्येक भारतीय का सबसे बड़ा ಕರ್ತವ್ಯ. ಈ ವೇಳೆಯಲ್ಲಿ ಭಾರತೀಯ ಪ್ರತಿ ಪುತ್ರನ ಕರ್ತವ್ಯ ಏನಪ್ಪ ಅಂದರೆ ದೇಶದ ರಕ್ಷಣೆ. जाओ और ದೃಢತ್ವ ದೃಢತಾ ಸೇ ಅಪ್ನೆ ಕರ್ತವ್ಯ ಕಾ ಪಾಲನ ಕರೋ. ಹೋಗು, ಆಮೇಲೆ ನಿನ್ನ ದೃಢತೆಯೊಂದಿಗೆ ನಿನ್ನ ಕರ್ತವ್ಯದ ಪಾಲನೆಯನ್ನು ಮಾಡು. ಆಮೇಲೆ ಅಷ್ಟೇ ಹೇಳಿಲ್ಲ, ನಿನಗೆ ನೆನಪಿರಲಿ. ಏನು ನೆನಪಿರ್ಲಿಪ್ಪ ಅಂದರೆ ಭಾರತೀಯ ಪರಂಪರೆ ಏನಿದೆಪ್ಪ ಅಂದರೆ ದೇಹದ ಮುಂಭಾಗದಲ್ಲಿ, ಎದೆ ಭಾಗದಲ್ಲೇ ಏನಪ್ಪ ಅಂದರೆ ಗುಂಡುಗಳನ್ನು ತಿನ್ನುವಂತಹ ಪರಿಪಾಲನೆ ಇದೆ, ಬೆನ್ನಿನ ಮೇಲಲ್ಲ. ಅಂದರೆ ಶತ್ರುಗಳಿಗೆ ಎದೆಯನ್ನು ತೋರಿಸುವ ಹೊರತು ಬೆನ್ನನ್ನು ತೋರಿಸ್ಬೇಡ ಅಂತ ತಾಯಿ ಹೇಳಿ ಕಳಿಸ್ತಾಳೆ ಇಲ್ಲಿ. क्वेश्चन नंबर फोर, अमृतसर के अस्पताल में मेजर के अंतिम शब्द क्या थे? ಹೌದಾ, ಅಮೃತ್ಸರದ ಆಸ್ಪತ್ರೆಯಲ್ಲಿ ಮೇಜರ್ ಅವರ ಕೊನೆಯ ಶಬ್ದಗಳು ಏನಾಗಿದ್ದು? ಮೇಜರ್ ने कहा, हाँ है, मेरी माँ तक संदेश पहुंचा देना कि उनके बेटे ने गोलियां सीने पर ही खाई है, पीठ पर नहीं. ಹೌದಾ, ಮೇಜರ್ ಅವರು ತಮ್ಮ ತಾಯಿಗೆ ಒಂದು ಸಂದೇಶ ಕೊಡ್ತಾರೆ. ಏನಪ್ಪ ಅಂದರೆ, ನನ್ನ ತಾಯಿಗೆ ಈ ಸಂದೇಶವನ್ನು ಒಯ್ದು ಮುಟ್ಟಿಸ್ಲತ್ತ. ಏನಪ್ಪ ಅಂದರೆ, ಅವರ ಮಗ ಎದೆಯ ಮೇಲೆ ಗುಂಡುಗಳನ್ನು ತಿಂದಿದ್ದಾನೆ ಹೊರತು ಬೆನ್ನಿನ ಮೇಲೆ ಅಲ್ಲ ಅಂತ. Question number five, major Atmaram Tyagi की युद्ध कौशलता के बारे में आप क्या जानते हैं, अपने शब्दों में लिखिए ಅಂತ ಕೇಳಿದ್ದಾರೆ. ಮೇಜರ್ ಆತ್ಮಾರಾಮ್ ತ್ಯಾಗಿಯವರ ಯುದ್ಧ ಕೌಶಲ್ಯದ ಬಗ್ಗೆ ನಿಮಗೇನು ಗುರುತು? ಹೌದಾ, ನಿಮ್ಗೇನು ಗುರುತಿದೆ, ಹೌದಾ, ನಿಮ್ಮ ಶಬ್ದಗಳಲ್ಲಿ ವಿವರಿಸಿ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, ಮೇಜರ್ ಆತ್ಮಾರಾಮ್ ತ್ಯಾಗಿ ಕಿ ಯುದ್ಧ ಕೌಶಲ್ ದಿಲ್ ದಹಲಾನೆ ವಾಲಿ ಥಿ. ಮೇಜರ್ ಆತ್ಮಾರಾಮ್ ತ್ಯಾಗಿಯವರ ಯುದ್ಧದ ಕೌಶಲ್ಯ, ಹೌದಾ, ಏನಪ್ಪ ಅಂದರೆ ನಮ್ಮ ಹೃದಯವನ್ನು ಸ್ತಂಭಿಸ್ತಾ ಇತ್ತು. ಮೇಜರ್ನೇ ಬಹಾದೂರಿ ಸೆ ಯುದ್ಧ ಕಿಯಾ. ಮೇಜರ್ ಅವರು ತುಂಬ ಶೂರತ್ವದಿಂದ ಯುದ್ಧ ಮಾಡಿದ್ರು. ವೇ ಭಯಂಕರ್ ಹೋ ರಹಿ ಗೋಲಿಬಾರಿ ಕಿ ಪರವಾಹ ನಾ ಕರ್ತೆ ಹುಯೆ ಆಗೆ ಬಡ್ತೆ ರಹೆ. ಅವರು ಏನು ಭಯಂಕರವಾಗಿ ಗುಂಡು ಮಳೆ ಸುರಿಸ್ತಾ ಇದ್ದಂಥ ವೈರಿಗಳ ಪ ಏನೋ ಚಿಂತೆಯನ್ನು ಮಾಡದೆ ಮುನ್ನುಗ್ತಾ ಇದ್ದರು. ಉನ್ಕೆ ಭಾರಿ ಉನ್ಕೆ ಸೀನೆ ಮೇ ಗೋಲಿಯಾ ಲಗಿ ಥಿ. ಅವರ ಏನಪ್ಪ ಅಂದರೆ ಎದೆಯ ಭಾಗದಲ್ಲಿ ಗುಂಡುಗಳು ತಾಗಿದ್ದು. ಫಿರ್ ಭಿ ಪೂರೆ ಉತ್ಸಾಹ ಸೆ ಆಗೆ ಬಡ್ತೆ ಹುಯೆ. ಆದರೆ ಗುಂಡುಗಳು ತಾಗಿದ್ರು ಪೂರ್ವ ಪೂರ್ತಿಯಾಗಿ ಉತ್ಸಾಹವನ್ನು ಕಳ್ಕೊಳ್ಳದೆ ಮುನ್ನುಗ್ಗುತ್ತಾ ಇದ್ದರು. ಉನ್ಹೋನೆ ದುಶ್ಮನ್ ಕೆ ಟ್ಯಾಂಕೋ ಕೋ ಧ್ವಸ್ತ್ ಕರ್ ದಿಯಾ. ಹೌದಾ, ಮುನ್ನುಗ್ಗುತ್ತಾ ಶತ್ರುಗಳ ದೊಡ್ಡ ದೊಡ್ಡ ಟ್ಯಾಂಕ್ಗಳನ್ನು ಛಿದ್ರಗೊಳಿಸಿದ್ರು. ಯುದ್ಧ ಜೀತ್ ಕರ್ ಹಿ ಉನ್ಹೋನೆ ದಮ್ ಲಿಯಾ. ಹೌದಾ, ಯುದ್ಧವನ್ನು ಗೆದ್ದೆ, ಹೌದಾ, ಕೊಂಡ್ ನಿಟ್ಟುಸಿರು ಬಿಟ್ಟರು. ಕ್ವಶನ್ ಮೇ ನಂಬರ್ ತ್ರೀ, ಉದಾಹರಣೆ ಅನುಸಾರ ವಿರುದ್ಧಾರ್ಥಕ ಶಬ್ದ ಲಿಖಿಯೇ. ಉದಾಹರಣೆಯ ಅನುಸಾರವಾಗಿ ವಿರುದ್ಧಾರ್ಥಕ ಶಬ್ದಗಳನ್ನು ಬರೀರಿ ಅಂತ ಕೇಳಿದಾರೆ. ಅಚ್ಚ ಒಳ್ಳೆಯದು, ಬುರಾ ಕೆಟ್ಟದ್ದು, ಹಾಗಾದ್ರೆ ಬಡ ದೊಡ್ಡದ್ದು, ಛೋಟಾ ಚಿಕ್ಕದ್ದು, ಆಗೆ ಮುಂದೆ, ಪೀಚೆ ಹಿಂದೆ, ದೋಸ್ತ್ ಗೆಳೆಯ, ದುಶ್ಮನ್ ಶತ್ರು, ಭೇದ ಏನಪ್ಪ ಅಂದರೆ ಭೇದಿಸಬಹುದಾದಂತಹ, ಅಭೇದ್ ಭೇದಿಸಲಾಗದ. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ಉದಾಹರಣೆ के अनुसार स्त्रीलिंग एक वचन के ಸ್ತ್ರೀಲಿಂಗ್ ಏಕ ವಚನ ಕೆ ಬಹುವಚನ ರೂಪ ಲಿಖಿಯೇ ಅಂತ ಕೇಳಿದಾರ. ई की जगह या लिखने से स्त्रीलिंग एक वचन का बहुवचन रूप बनता है। ಬದಲ್ತೆ ರೂಪ್ ಕೋ ಸಮಜಿಯೇ. ನೋಡ್ರಿ, ತಯಾರಿ ತಯಾರಿಯ ಇಯ ಬರ್ತಾ ಇದೆ ಅಲ್ಲಿ. ಹಂಗಾದ್ರೆ ಏಕವಚನ ತಯಾರಿ, ತಯಾರಿ ತಯಾರಾಗೋದು, ತಯಾರಿಯ, ಹೌದಾ. ಏನಪ್ಪ ಅಂದರೆ ಕನ್ನಡದಲ್ಲಿ ನಮ್ಮ ಕೆಲಸಗಳನ್ನು ಸಂಭಾಳಿಸೋದು. ಚುಟ್ಟಿ ಚುಟ್ಟಿ ರಜೆ, ಚುಟ್ಟಿಯ ರಜೆಗಳು. ಲಾಟಿ ಲಾಟಿ ಬಡಿಗೆ, ಲಾಟಿಯ ಬಡಿಗೆಗಳು. ಗೋಲಿ ಗೋಲಿ ಗುಂಡು, ಗೋಲಿಯ ಗುಂಡುಗಳು. ಕಿಟಕಿ, ಹೌದಾ, ಕಿಟಕಿ, ಕಿಟಕಿಯ ಕಿಟಕಿಗಳು. ರೋಟಿ ರೋಟಿ ರೊಟ್ಟಿ, ಆಮೇಲೆ ರೋಟಿಯ ರೊಟ್ಟಿಗಳು. ಜಿಮ್ಮೆದಾರಿ ಜಿಮ್ಮೆದಾರಿ ಜವಾಬ್ದಾರಿ, ಜಿಮ್ಮೆದಾರಿಯ ಜವಾಬ್ದಾರಿಗಳು. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ನಮೂನೆ ಕೆ ಅನುಸಾರ ಶಬ್ದ ಬನಾಯಿ. ಉದಾಹರಣೆ ಮಾಲಿಕ್ ಮಾಲ್ಕಿನ್, ಮಾಲಿಕ್ ಮಾಲ್ಕಿನ್, ಹೌದಾ. ಮಾಲಿಕ್ ಪುಲ್ಲಿಂಗ ರೂಪ ಇದೆ, ಅದರ ಸ್ತ್ರೀಲಿಂಗ ರೂಪ ಏನಪ್ಪ ಅಂದರೆ ಮಾಲ್ಕಿನ್. ಹಾಗೆ ಧೋಬಿ ಧೋಬಿ ಪುಲ್ಲಿಂಗ, ಹಂಗಾರೆ ಸ್ತ್ರೀಲಿಂಗ ಏನಾಗ್ತದೆ? ಧೋಬಿನ್ ಆಗ್ತದೆ, ಹೌದಾ. ಧೋಬಿ ಧೋಬಿನ್, ಬಟ್ಟೆ ಒಗೆಯುವ ಬಟ್ಟೆ ಒಗೆಯುವವಳು, ಧೋಬಿ ಧೋಬಿನ್, ಅಥವಾ ಇಸ್ತ್ರಿ ಮಾಡುವವ ಇಸ್ತ್ರಿ ಮಾಡುವವಳು. ಮಾಲಕ, ಹೌದಾ. ಆಮೇಲೆ ಮಾಲಕನ ಹೆಂಡತಿ ಮಾಲ್ಕಿನ್ ಆಗ್ತಾರೆ. ಇನ್ನು ಬಾಗ್, ಬಾಗ್ ಹೌದಾ, ಸಿಂಹ, ಬಾಗಿನ್ ಸಿಂಹಿಣಿ. ಮಾಲಿ, ಮಾಲಿ ಹೂದೋಟವನ್ನು ನೋಡಿಕೊಳ್ಳುವವ, ಮಾಲಿನ್ ಹೂದೋಟವನ್ನು ನೋಡಿಕೊಳ್ಳುವವಳು. ಸಾಥಿ, ಹೌದಾ, ಸಾಥಿ ಗೆಳೆಯ, ಸಾತಿನ್ ಗೆಳತಿ. ತೇಲಿ, ತೇಲಿ ತೇಲಿನ್. ಕ್ವಶನ್ ಮೇ ನಂಬರ್ ಸಿಕ್ಸ್, ನಮೂನೆ ಕೆ ಅನುಸಾರ ಅನ್ಯವಚನ ಶಬ್ದ ಬನಾಯಿಯೇ ಅಂತ ಕೇಳಿದಾರೆ. ಹಂಗಾರೆ ಅನ್ಯವಚನ ಶಬ್ದ ಏಕವಚನ ಬಹುವಚನ. ಪಕ್ ಏನು ಪರೀಕ್ಷಾ ಪರೀಕ್ಷಾಯೇ, ಪರೀಕ್ಷಾ ಪರೀಕ್ಷೆ, ಪರೀಕ್ಷಾಯೇ ಪರೀಕ್ಷೆಗಳು. ಮಾಲಾ ಹೌದಾ, ಮಾಲೆ, ಮಾಲಾಯೇ ಮಾಲೆಗಳು. ಶಾಖಾ ಶಾಖಾ ಶಾಖೆ, ಶಾಖಾಯೇ ಶಾಖೆಗಳು. ಕವಿತಾ ಕವಿತೆ, ಆಮೇಲೆ ಕವಿತಾಯೇ ಕವಿತೆಗಳು. ಆಮೇಲೆ ಪತ್ರಿಕಾ ಪತ್ರಿಕಾ ಪತ್ರಿಕೆ, ಪತ್ರಿಕಾಯೇ ಪತ್ರಿಕೆಗಳು. ರೇಖಾ ರೇಖಾ ಗೆರೆಗಳು, ಗೆರೆ, ರೇಖಾಯೇ ಗೆರೆಗಳು. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಇನ್ ಶಬ್ದೋं का ವಾಕ್ಯೋं में ಪ್ರಯೋಗ ಕೀಜಿಯೇ ಅಂತ ಕೇಳಿದಾರೆ. ಉದಾಹರಣೆ ದೀವಾರ್, ಇಸ್ ದೀವಾರ್ ಕಾ ರಂಗ್ ಸಫೇದ್ ಹೈ, ಹೌದಾ. ಅದೇ ರೀತಿಯಾಗಿ ಚುಟ್ಟಿ, ಹೌದಾ, ಮೇಜರ್ ಚುಟ್ಟಿ ಬಿತಾನೆ ಅಪ್ನೆ ಘರ್ ಗಯೆ ಚಾಪ್ಟರ್ದಲ್ಲಿ ಬಂದಿದೆ, ಅದನ್ನೇ ಬ ಏನು ಬಳಸಿದ್ವಿ. ಇನ್ನು ವಾತಾವರಣ, ಮೇರೆ ಗಾಂವ್ ಮೇ ಹರ್ ತರಫ್ ಶಾಂತಿ ಕಾ ವಾತಾವರಣ ಥಾ, ವಾತಾವರಣ ಶಬ್ದದಲ್ಲಿ ಪ್ರಯೋಗ ಮಾಡಿದ್ವಿ. ಪ್ರಣಾಮ್, ಮೇನೆ ಮಾ ಕೆ ಪೇರ್ ಚೂಕರ್ ಪ್ರಣಾಮ್ ಕಿಯಾ, ಹೌದಾ, ಪ್ರಣಾಮ್ ಅಂದರೆ ನಮಸ್ಕರಿಸು. ವಾತಾವರಣ ವಾತಾವರಣ, ಚುಟ್ಟಿ ಚುಟ್ಟಿ ರಜೆ. ಇನ್ನು ಆಸಾನ್ ಸರಳವಾದದ್ದು, ಮುಜೆ ವ್ಯಾಕರಣ ಆಸಾನ್ ಲಗ್ತಾ ಹೈ, ನನಗೆ ವ್ಯಾಕರಣ ತುಂಬ ಸರಳವನ್ನಿಸ್ತದೆ. ಗೋಲಿ ಗೋಲಿ ಗುಂಡು, ಸೈನಿಕೋ ಗೋಲಿ ಲಗಿ, ಸೈನಿಕನಿಗೆ ಗುಂಡು ತಾಗಿತು. ಅಸ್ಪತಾಲ್ ಅಸ್ಪತಾಲ್ ರೋಗಿ ಅಸ್ಪತಾಲ್ ಜಾತೆ ಹೈ, ಹೌದಾ, ಆಸ್ಪತ್ರೆ, ರೋಗಿಯನ್ನು ಆಸ್ಪತ್ರೆಗೆ ಏನು ಜಾತೆ ಹೈ, ರೋಗಿಯನ್ನು ಆಸ್ಪತ್ರೆ, ರೋಗಿ ಆಸ್ಪತ್ರೆಗೆ ಹೋಗುತ್ತಾನೆ. ಇನ್ನು ಕ್ವಶನ್ ಮೇನ್ ನಂಬರ್ ಏಯ್ಟ್, ಕನ್ನಡ ಯಾ ಅಂಗ್ರೇಜಿ ಮೇ ಅನುವಾದ ಕೀಜಿಯೇ, ಹೌದಾ. ರಾಷ್ಟ್ರ ರಕ್ಷಾ ಕರ್ನಾ ಹಮಾರಾ ಸಬ್ಸೆ ಬಡಾ ಕರ್ತವ್ಯ ಹೈ, ರಾಷ್ಟ್ರ ರಕ್ಷಣೆ ಮಾಡುವುದು ನಮ್ಮೆಲ್ಲರ ದೊಡ್ಡ ಕರ್ತವ್ಯ. ಭಾರತೀಯ ಪರಂಪರಾ ಸೀನೆ ಪರ್ ಗೋಲಿ ಖಾನೆ ಕಿ ಹೈ ಪೀಠ ಪರ್ ನಹಿ, ಭಾರತೀಯ ಪರಂಪರೆ ಎದೆಗೆ ಗುಂಡನ್ನು ತಿನ್ನುವುದೇ ಹೊರತು ಬೆನ್ನಿಗಲ್ಲ. ಓಕೆ, ಯುದ್ಧ ಭೀಷಣ ರೂಪ ಸೆ ಫೇಲ್ತಾ ಜಾ ರಹಾ ಥಾ, ಯುದ್ಧ ಭೀಕರವಾಗುತ್ತಾ ಭೀಷಣ ರೂಪವನ್ನು ಪಡೆಯುತ್ತಾ ಹೋಯಿತು. ಮೇಜರ್ ಪರ್ ದೇಶಭಕ್ತಿ ಕಾ ಜೋಶ್ ಪೂರಿ ತರಹ ಛಾಯಾ ಹುವಾ ಥಾ, ಮೇಜರ್ ಅವರ ಮೇಲೆ ದೇಶಭಕ್ತಿಯ ಉತ್ಸಾಹವು ಸಂಪೂರ್ಣವಾಗಿ ಆವರಿಸಿತ್ತು. ಗೋಲಿಯಾ ಆ ಆಕರ್ ಉನ್ಕೆ ಸೀನೆ ಮೇ ಘುಸ್ತಿ ರಹಿ, ಹೌದಾ, ಗುಂಡುಗಳು ಒಂದೊಂದಾಗಿ ಬಂದು ಮೇಜರ್ ಅವರ ಎದೆಗೆ ಹೊಕ್ಕಿದ್ದವು.
ಇನ್ನು ಪೂರಕ ವಾಚನ್. ಇಸ್ ಗದ್ಯಾಂಶ ಕೆ ಲಿಯೇ ಉಚಿತ್ ಶೀರ್ಷಿಕಾ ದೇಜಿ ಅಂತ ಕೇಳಿದ್ರು. ಸಜೀವ್ ಪೇಡ್ ಪೌದೆ. ಅಲ್ಲಿ ಒಂದು ಏನು ಟೆಕ್ಸ್ಟಲ್ಲಿ ಒಂದು ಏನಪ್ಪ ಅಂದ್ರೆ ಪ್ಯಾರಾಫ್ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಶೀರ್ಷಿಕೆ ಕೊಡು ಅಂತ ಕೇಳಿದರು. ಸಜೀವ್ ಪೇಡ್ ಪೌದೆ. किस वैज्ञानिक ने बताया कि पेड़ पौधों में जीवन है? जगदीश चंद्र बोस वैज्ञानिक ने बताया कि पेड़ पौधों में जीवन है। ओके, क्वेश्चन नंबर थर्ड, आज से कई साल पूर्व तक लोग क्या मानते थे? आज से कई साल पूर्व तक लोग मानते थे कि पेड़ पौधे में जीवन नहीं होता। ओके, क्वेश्चन नंबर फोर, पेड़ पौधे अन्य प्राणियों की तरह क्या क्या करते हैं? पेड़ पौधे अन्य प्राणियों की तरह रात को आराम करते हैं, हमारी तरह उन्हें भी प्यास लगती है, पेड़ पौधों में भी प्राण होता है। ಹೌದಾ? ಏನಪ್ಪ ಅಂದರೆ ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಗದ್ಯಾಂಶಕ್ಕೆ ಒಂದು ಶೀರ್ಷಿಕೆಯನ್ನು ಕೂಡ ಅಂತ ಕೇಳಿದ್ರು, ಅದು ಸಜೀವ ಪೇಡ್ ಪೌದೆ, ಸಜೀವವಾದ ಗಿಡ ಮರಗಳು ಅಂತ ಕೊಟ್ವಿ. ಕಿಸ್ ವೈಜ್ಞಾನಿಕ್ ನೆ ಬತಾಯ ಕಿ ಪೇಡ್ ಪೌದೋ ಮೇ ಜೀವನ್ ಹೇ, ಯಾವ ವಿಜ್ಞಾನಿ ಸ ಏನೋ ಸಸ್ಯಗಳಲ್ಲೂ ಜೀವವಿದೆ ಅಂತ ಹೇಳಿದ್ರು ಅಂತ ಕೇಳಿದಾರ. ಜಗದೀಶ್ ಚಂದ್ರ ಬೋಸ್ ಅವರು ವೈಜ್ಞಾನಿಕ್ ನೆ ಬತಾಯ ಕಿ ಪೇಡ್ ಪೌದೋ ಮೇ ಜೀವನ್ ಹೇ. ಸ ಜಗದೀಶ್ ಚಂದ್ರ ಬೋಸ್ ವಿಜ್ಞಾನಿ ಏನು ಮಾಡಿದ್ರಪ್ಪ ಅಂದರೆ ಸಸ್ಯಗಳಿಗೂ ಜೀವವಿದೆ ಅಂತ ಹೇಳಿಕೊಟ್ರು. ಆಜ್ ಸೆ ಕೈ ಸಾಲ್ ಪೂರ್ವ ತಕ್ ಲೋಗ್ ಕ್ಯಾ ಮಾನ್ತೆ, ಇವತ್ತಿಗೆ ಬಹಳ ವರ್ಷಗಳ ಹಿಂದೆ ಜನರು ಏನು ತಿಳ್ಕೊಂಡಿದ್ರು? ಆಜ್ ಸೆ ಕೈ ಸಾಲ್ ಪೂರ್ವ ತಕ್ ಲೋಗ್ ಮಾನ್ತೆ ಥೆ ಕಿ ಪೇಡ್ ಪೌದೋ ಮೇ ಜೀವ್ ನಹಿ ಹೋತಾ. ಹೌದಾ? ಇವತ್ತಿಗೆ ಬಹಳ ವರ್ಷಗಳ ಹಿಂದೆ ಜನರು ಏನು ತಿಳ್ಕೊಂಡಿದ್ರಪ್ಪ ಅಂದರೆ ಗಿಡ ಮರಗಳಲ್ಲಿ ಜೀವವಿರೋದಿಲ್ಲ ಅಂತ ತಿಳ್ಕೊಂಡಿದ್ರು. ಪೇಡ್ ಪೌದೋ ಪೌದೆ ಅನ್ಯ ಪ್ರಾಣಿಯೋ ಕಿ ತರಹ ಕ್ಯಾ ಕ್ಯಾ ಕರ್ತೆ ಹೈ? ಪೇಡ್ ಪೌದೆ ಅನ್ಯ ಪ್ರಾಣಿಯೋ ಕಿ ತರಹ ಏನು ಗಿಡ ಮರಗಳು ಉಳಿದ ಜೀವಿಗಳ ಥರ ಏನು ಮಾಡ್ತಾವ ಅಂತ ಕೇಳಿದಾರೆ. ಪೇಡ್ ಪೌದೆ ಅನ್ಯ ಪ್ರಾಣಿಯೋ ಕಿ ತರಹ ರಾತ್ ಕೋ ಆರಾಮ್ ಕರ್ತೆ ಹೈ. ಗಿಡ ಮರಗಳು ರಾತ್ರಿಯ ವೇಳೆಯಲ್ಲಿ ಆರಾಮವನ್ನು ಮಾಡ್ತಾವ. ಹಮಾರಿ ಥರ ಉಣೆ ಭಿ ಪ್ಯಾಸ್ ಲಗ್ತಿ ಹೈ, ನಮ್ಮ ಥರ ಅವುಗಳಿಗೂ ನೀರಡಿಕೆ ಆಗ್ತದೆ. ಪೇಡ್ ಪೌದೋ ಮೇ ಭಿ ಪ್ರಾಣ ಹೋತಾ ಹೈ, ಗಿಡ ಮರಗಳಲ್ಲೂ ಜೀವವಿದೆ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಎಂಟನೇ ತರಗತಿಯ ಮತ್ತೊಂದು ಪದ್ಯ, ಎರಡನೇ ಪದ್ಯ ಶಿಕ್ಷಾ, ಹೌದಾ? ಆಮೇಲೆ ಕವಿ ಪರಿಚಯ, ಆಮೇಲೆ ಆ ಕ ಏನು ಅದರ ಏನಪ್ಪ ಅಂದರೆ ಭಾವಾರ್ಥ, ಇಂತಹ ಅಂಶಗಳನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಮಾ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆದಷ್ಟು ಎಂಟನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, thank you so much. ಆಮೇಲೆ ನಾನು ಮೊದಲೇ ಹೇಳಿದ್ದೀನಿ, ಏನು Hindi eighth nine tenth ನೀವೇನು ಈ ವಿಡಿಯೋಗಳನ್ನು ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನಪ್ಪ ಅಂದರೆ ಗ್ರೂಪಿಗೆ ಜಾಯ್ನ್ ಆಗುವಂಥ ಲಿಂಕ್ ಇದೆ. ಆಮೇಲೆ ಇದರ ಪ್ಲೇಲಿಸ್ಟ್ಗಳು, ಹೌದಾ, ಏಯ್ತ್ ನೈನ್ ಟೆಂತ್ನ ಇಡೀ ಚಾಪ್ಟರ್ಸ್ಗಳ ಮತ್ತು ಕ್ವಶನ್ ಪೇಪರ್ಗಳ ಸಾಲ್ವ್ಡ್ ಪ್ಲೇಲಿಸ್ಟ್ಗಳನ್ನು ಏನಪ್ಪ ಅಂದರೆ ಟ್ಯಾಗ್ ಮಾಡಿದ್ದೀನಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹೋಗ್ಬಿಟ್ಟು ನಿಮಗೆ ಬೇಕಾದಂಥ ಪ್ಲೇಲಿಸ್ಟನ್ನು ವೀಕ್ಷಿಸ್ಬೋದು ಅಂತ ಹೇಳ್ತಾ thank you, thank you so much.